ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ನಾವು ಪಾಂಡವರ ಅಜ್ಞಾತವಾಸದ ಸಂದರ್ಭವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದೆವು. ದ್ರೌಪದಿಯು ಕೀಚಕನಿಂದ ಪೀಡಿತಳಾಗಿ ಅಂದು ರಾತ್ರಿ ಭೀಮನ ಹತ್ರ ಬರ್ತಾಳೆ. ತನಗೆ ಕೀಚಕನಿಂದಾದಂತಹ ಎಲ್ಲ ಪೀಡೆಗಳನ್ನು ವಿವರಿಸ್ತಾಳೆ. ನಿಮ್ಮ ಹಿರಿಯಣ್ಣ ಇನ್ನೊಂದು ತಿಂಗಳು ಕಾಯು ಎಂದು ಹೇಳ್ತಾ ಇದ್ದಾನೆ. ಆದರೆ ಕೀಚಕ ಯಾವಾಗ ಏನು ಮಾಡುತ್ತಾನೆ ಎಂದು ಹೇಳಲು ಬರುವುದಿಲ್ಲ. ನನ್ನ ಕಣ್ಣಿನ ಜ್ವಾಲೆಯಿಂದ ಅವನನ್ನು ಸುಟ್ಟು ಹಾಕುವ ಸಾಮರ್ಥ್ಯ ನನಗಿದೆ. ಹಾಗೆ ಮಾಡಿದರೆ ನಾನು ದ್ರೌಪದಿ ಎಂಬುದು ಜಗಜ್ಜಾಹೀರಾಗುತ್ತೆ. ಮತ್ತೆ ಪುನಃ ವನವಾಸ ಅಜ್ಞಾತವಾಸ ಮಾಡಲೇಬೇಕಾಗುತ್ತದೆ. ಉಳಿದ ಅರ್ಜುನ, ನಕುಲ, ಸಹದೇವರು ನಮ್ಮ ಕಡೆಯಿಂದ ಕೀಚಕನನ್ನು ಕೊಲ್ಲುವುದು ಆಗುವುದಿಲ್ಲ, ಅಜ್ಞಾತವಾಸ ಮುಗಿಯುವವರೆಗೂ ಕಾಯು ಎಂದು ಹೇಳಿದ್ದಾರೆ. ನಿಮ್ಮನ್ನು ಬಿಟ್ಟು ನನಗೆ ಬೇರೆ ಯಾರೂ ಶರಣರು ಇಲ್ಲ, ಅಂದರೆ ಆಶ್ರಯ ಕೊಡುವವರು ಇಲ್ಲ. ನಿಮ್ಮಂತಹ ಜಗತ್ತಿನಲ್ಲಿ ಸರ್ವೋತ್ತಮ ಬಲವುಳ್ಳ ಗಂಡನನ್ನು ಪಡೆದು ನಾನು ಹೀಗೆ ಅಪಮಾನಿತಳಾಗುವುದನ್ನು ವಿಚಾರವೂ ಮಾಡಿರಲಿಲ್ಲ, ಕಲ್ಪನೆಯೂ ಮಾಡಿರಲಿಲ್ಲ. ಭೀಮನ ರಕ್ಷೆ ನನಗೆ ಯಾವಾಗಲೂ ಇದೆ ಎಂದು ನಾನು ನಂಬಿದ್ದೆ. ಕೀಚಕನು ನಾಳೆ ನನ್ನನ್ನು ಬಿಡುವುದಿಲ್ಲ, ನನ್ನ ಅಳಿವು ಉಳಿವು ನಿಮ್ಮ ಕೈಯಲ್ಲಿದೆ ಎಂದು ಸಾಧಾರಣ ಸ್ತ್ರೀಯರಂತೆ ಗೋಗರುತ್ತಾಳೆ. ಆಗ ಭೀಮಸೇನನು ಹೇಳ್ತಾನೆ, ಅಂಜಬೇಡ, ನಾಳೆ ಅವನು ನಿನ್ನ ಹತ್ತಿರ ಬಂದಾಗ ಹೇಳು, ಹಗಲಿನಲ್ಲಿ ನನ್ನ ಗಂಧರ್ವ ಪತಿಗಳು ನನ್ನನ್ನು ನೋಡುತ್ತಿರುತ್ತಾರೆ, ಆಗ ಬೇಡ. ರಾತ್ರಿ ಸೂರ್ಯಾಸ್ತವಾದ ಮೇಲೆ ಊರಿನ ಹೊರಗಿರುವ ನರ್ತನ ಶಾಲೆಗೆ ನನ್ನ ಹತ್ತಿರ ಬಾ ಎಂದು ಅವನಿಗೆ ಹೇಳು. ನಾನು ಅವನನ್ನು ಅಂದು ರಾತ್ರಿ ಹೇಗೆ ಕೊಲ್ಲಬೇಕು ಎಂದು ಉಪಾಯ ಮಾಡಬೇಕು. ನಾನು ಸಾಯಂಕಾಲ 5 ಗಂಟೆಯ ಹೊತ್ತಿಗೆ ನೃತ್ಯ ಶಾಲೆ ಬರುವೆನು.
ನೀನು ಹೆಣ್ಣು ಮಕ್ಕಳ ವೇಷಕ್ಕೆ ಬೇಕಾದ ಸೀರೆ, ಕುಪ್ಪಸ ಇತ್ಯಾದಿ ಬಟ್ಟೆ, ಸೌಂದರ್ಯ ಸಾಧನ ತೆಗೆದುಕೊಂಡು ಬಾ. ನನ್ನನ್ನು ಹೆಣ್ಣಿನಂತೆ ಅಲಂಕರಿಸು. ಆಗ ನನ್ನ ಹತ್ತಿರ ಬಂದ ಕೀಚಕನನ್ನು ಅಂಧನ್ ತಮಸ್ಸಿಗೆ ಕಳಿಸ್ತೇನೆ. ಮರುದಿನ ದ್ರೌಪದಿಯನ್ನು ಹುಡುಕಿಕೊಂಡು ಕೀಚಕನು ವಿರಾಟರಾಜನ ರಾಣಿ ಸುದಕ್ಷಿಣೆಯ ಹತ್ತಿರ ಬರ್ತಾನೆ. ಆಗ ದ್ರೌಪದಿಯು ಅವನನ್ನು ಬದಿಯಲ್ಲಿ ಕರೆದು ಸಾಯಂಕಾಲ ಊರ ಹೊರಗೆ ನರ್ತನ ಶಾಲೆಗೆ, ಅಂದರೆ ರಾತ್ರಿ ಬರಲು ಹೇಳ್ತಾಳೆ. ದ್ರೌಪದಿಯು ಮೊದಲೇ ಬಂದು ಭೀಮನಿಗೆ ಸೀರೆ ಉಡಿಸಿ ಚೆನ್ನಾಗಿ ಅಲಂಕರಿಸಿದಳು. ಅವನ ರೂಪವನ್ನು ನೋಡಿ ತಾನೇ ನಾಚಿದಳು. ಇದನ್ನು ರಾಜಗೋಪಾಲ ದಾಸರು ಎಂಬ ಅರ್ವಾಚೀನ ದಾಸರು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಭೀಮನು ಸರ್ವಜನ ಮೋಹಿಸುವಂತ ಕಾಮಿನಿ ರೂಪವ ತೊಟ್ಟನು. ಸೋಮ ಸಮಾನನ ತಾಮರ ಸಾಂಬಕ ಹೇಮಾಂಬರ ಕಂಠಮಣಿಗಣ ಸುತ್ತಾಮ ಕಾಮಿನಿಯ ಮೋಹಿಪ ಅಭಿರಾಮ ರೂಪ ನಿಸ್ಸೀಮ ಬಲಾಢ್ಯ. ಪಟಕುಚ ಪಟ ಕರಪುಟದಿಂದ ಹಿಗ್ಗಿಸಿ ತೇಡುತ್ತ ಅಂಗುಟ ತುದಿಲೆಳೆದೆಳೆ ದುಟಿ ರಕ್ತಿ ಮೇನು ನೋಡುತ್ತ ಕುಟಿಲಾಳ ಕನ್ಯಾವರಿಸುತ್ತ ಪಟು ಮಾತನಾಡುತ್ತ ವಿಟರಿಗೆ ಸ್ಮರ ಸಂಕಟವನು ಹೃದಯದಲಾಡುತ್ತ ಪುಟ್ಟ ಚಂಡ ಹಾರಿಸಿ ಮಾಡುವ ಆರ್ಭಟ ಕಂಡಿಹ ವಿಠಲ ಪಟಲ ನಟನೆ. ಹಾಂಗಿರಲು ವಟುರಿದ್ದರು ಯತಿಮಠ ಮಂದಿರ ಲಂಪಟವ ಬಿಟ್ಟು ಮಿಟಿಮಿಟನೆ ನೋಡುವರೋ. ಕರಿಕಲ ಭಗವನ ಸೊರಗಿದ ಕಟಿ ಕಂಠೀರವು ನಯನ ಜೊತೆಯರಳೆಗಳ ಮನೆಯನು ಸೇರುವ ಸರಸ ಸ್ವರದಿಂದ ಭ್ರಮಿಸಿತು ಕಲಿರವು ಸುರನರವರ. ಸುಂದರಿಯರ ಚೆಲುವಿಕೆ ಮಾರವು ಹೆರಳ್ ಬಂಗಾರವು ಮಲ್ಲಿಗೆ ಸರಗಿ ಸರ ಸರಗಿ ಸರ ಹರಳ್ ಕಂಕಣ ಬಳೆ ಸರಳ ಪೆರಳ ಉಂಗುರ ಅರಳು ಮಲ್ಲಿಗೆ ಸರ ಕೊರಳ ಗಂಧವ ಕಂಡು ಮರುಳ್ಗೊಂಡು ಜನ ಹಗಲಿರುಳು ಧೇನಿಪರು. ಮೃಗಮಡ ತಿಲಕವು ಮುಗುಳ್ನಗೆ ಮೊಗ ಬಿಂಬಾಧರದ ಖಗಯುಗದಂದದೆ ಝಗಝಗಿಸುತಿಹ ಪಯೋದರ ಅಗಹರ ರಾಜಗೋಪಗ ಸಖ ಪಾರ್ಥ ಸಹೋದರ ಬಗೆ ಬಗೆಯಲ್ಲಿ ಮನದ ಅಗಹರನ ಕೃತಾದರ ಮುಗುಳ್ ಮಲ್ಲಿಗೆ ಸರ ತೆಗೆದೆಗೆದು ಹಾಕುತ ಸೊಗಸು ಸುವರ್ಣರೂಪ ತಲೆ ಭುಗಿಲೆನುತಿರೆ ಜಗದ ಜನರ ಮನ ಭುಗಿಲು ಭುಗಿಲೆನುತಿರೆ ಬಗೆ ಬಗೆಯಲ್ಲಿ ಬರೆದ ಹಗಲು ಯುಗವಾಗೆ. ರಾತ್ರಿ ಕೀಚಕನು ಅಲಂಕಾರ ಮಾಡಿಕೊಂಡು ಕಂಠಮಠ ಸೀರೆಯನ್ನು ಸೆರೆಯನ್ನು ಕುಡಿದು ಮೈಗೆಲ್ಲ ಸುಗಂಧದ ಎಣ್ಣೆ ಬಳಿದುಕೊಂಡು ಹೂವಿನ ಹಾರವನ್ನು ಹಾಕಿಕೊಂಡು ಹಗಲು ಕನಸುಗಳನ್ನು ಕಾಣುತ್ತಾ ನಾಟ್ಯ ಮಂದಿರವನ್ನು ಪ್ರವೇಶ ಮಾಡ್ತಾನೆ. ದ್ರೌಪದಿಯು ಬಂದು ಮೂಲೆಯಲ್ಲಿ ಅಡಗಿಕೊಂಡು ನಿಂತಿದ್ದಳು. ಭೀಮಸೇನನು ಅಲ್ಲಿಯ ಮಂಚದ ಮೇಲೆ ತಲೆ ಮೇಲೆ ಸೆರಗನ್ನು ಹೊದ್ದುಕೊಂಡು ಕೂತಿದ್ದನು. ಮಿಣುಕು ದೀಪದ ಬೆಳಕಿನಲ್ಲಿ ಭೀಮನನ್ನು ಗುರುತಿಸದೆ ಹತ್ತಿರ ಬಂದು, ಸೈರಂಧ್ರಿ ಸೈರಂಧ್ರಿ ಬೇಗ ಬಾ, ನನ್ನ ಬಯಕೆಗಳನ್ನು ತೀರಿಸು ಎಂದು ಭೀಮನ ಹತ್ತಿರ ಬಂದು ಸೆರಗನ್ನ ಮೇಲೆ ಮಾಡ್ತಾನೆ. ಆಗಲೇ ಭೀಮನು ಅವನನ್ನು ಕೆಳಗೆ ನೂಕಿ ಬೀಳಿಸಿ ಅವನ ಎದೆ ಮೇಲೆ ಕುಳಿತು, ಸೈರಂಧ್ರಿ ಬೇಕೇ? ಸೈರಂಧ್ರಿಯ ರಕ್ಷಕ ಅವಳ ಗಂಡ ಬಂದಿದ್ದೇನೆ. ಪರಸ್ತ್ರೀಯರ ಮೇಲೆ ಕಣ್ಣು ಮೊದಲು, ಪರಸ್ತ್ರೀಯರ ಮೇಲೆ ಮಾಡಿದ ಕಣ್ಣು ಮೊದಲು ಸೀಳುತ್ತೇನೆ ಎಂದು ಅವನ ಕಣ್ಣಿಗೆ ಹೊಡೆತಾನೆ. ಎರಡೂ ಕಣ್ಣು ಗುಡ್ಡೆಗಳು ಹೊರಗೆ ಬರುತ್ತವೆ. ನಿನ್ನನ್ನು ಈಗಲೇ ಕೊಲ್ಲುವುದಿಲ್ಲ, ಸ್ವಲ್ಪ ಆಟ ಆಡಿಸಿ ಕೊಲ್ಲುವೆ. ಮುಂದೆ ಯಾರೇ ಪರಸ್ತ್ರೀಯರ ಮೇಲೆ ಕಣ್ಣು ಹಾಕಿದರೆ ಅವರಿಗೆ ಇದೇ ಗತಿಯಾಗುವುದೆಂದು ಕಲಿಸಿಕೊಡ್ತೇನೆ. ಕೀಚಕನು ಸಾಮಾನ್ಯನಾಗಿರಲಿಲ್ಲ. 10,000 ಆನೆಗಳ ಬಲವುಳ್ಳವನಾಗಿದ್ದನು. ಅವರಿಬ್ಬರು ಒಬ್ಬರಿಗೆ ಒಬ್ಬರು ಗುದ್ದಿದರೆ, ಹಾಯ್ದರೆ ಎರಡು ಪರ್ವತಗಳು ಒಂದಕ್ಕೊಂದು ತಿಕ್ಕಾಡಿದಂತೆ ಭೂಮಿಯ ಬಿರಿಯುವ ಶಬ್ದ ಉಂಟಾಗ್ತಾ ಇತ್ತು. ಸ್ವಲ್ಪ ಹೊತ್ತು ಕೀಚನಿಗೆ ಆಟವಾಡಿಸುತ್ತಾ ಹೊಡಿತಾನೆ. ಕೀಚಕನ ಸ್ಥಿತಿ ಹೇಗಿತ್ತು ಅಂದರೆ ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ ಎಂಬ ಸ್ಥಿತಿಯಾಗಿತ್ತು. ಕೊನೆಗೆ ನೀನು ಸೈರಂಧ್ರಿ ಕೈ ಹಿಡಿದು ಪ್ರಯತ್ನಿಸಿದ ನನ್ನ ಎರಡೂ ಕೈಗಳನ್ನು ಕಿತ್ತಿ ಹಾಕುವೆನು ಎಂದು ಎರಡೂ ಕೈಗಳನ್ನು ಭೀಮ ಕಿತ್ತು ಹಾಕ್ತಾನೆ. ನಿನ್ನೆ ಸೈರಂಧ್ರಿಗೆ ಒದೆಯಲು ಪ್ರಯತ್ನಿಸಿದೆಯಲ್ಲ, ಅದರ ಶಿಕ್ಷೆಯನ್ನು ಅನುಭವಿಸು ಎಂದು ಎರಡೂ ಕಾಲುಗಳನ್ನು ಕಿತ್ತುತ್ತಾನೆ. ಕೊನೆಗೆ ಹೊಟ್ಟೆಯನ್ನು ಸೀಳಿ ಅದರಲ್ಲಿ ಕೈಕಾಲುಗಳನ್ನು ತುರುಕಿ ಅವನ ಶರೀರವನ್ನು ಒಂದು ಮಾಂಸದ ಮುದ್ದೆಯಂತೆ ಮಾಡಾಕ್ತಾನೆ.
ಅವನ ಪ್ರಾಣಪಕ್ಷಿ ವಿಲಿವಿಲಿ ಒದ್ದಾಡಿ ಹಾರಿ ಹೋಗುತ್ತೆ. ಭೀಮಸೇನನು ದ್ರೌಪದಿಯನ್ನು ಕರೆದು ಆ ದೃಶ್ಯವನ್ನು ತೋರಿಸಿ ಇನ್ನು ನಿಶ್ಚಿಂತೆಯಿಂದ ಇರು ಹೇಳಿ ಆ ಕೀಚಕನ ವಧೆಯನ್ನು ಭೂಭಾರ ರೂಪ ಯಜ್ಞದಲ್ಲಿ ಇದು ಒಂದು ಬಲಿಯೇ ಸ್ವೀಕರಿಸು ಎಂದು ಭಗವಂತನಿಗೆ ಪ್ರಾರ್ಥಿಸಿ ಕೃಷ್ಣಾರ್ಪಣ ಅಂತಾನೆ. ಮತ್ತೆ ಕೈಕಾಲುಗಳನ್ನು ತೊಳೆದುಕೊಂಡು ಅಡುಗೆ ಮನೆಗೆ ಹೊರಟು ಹೋಗ್ತಾನೆ. ದ್ರೌಪದಿ ಜೋರಾಗಿ ಚೀರುತ್ತಾ ಕೀಚಕನು ಹತನಾಗಿದ್ದಾನೆ, ಕೀಚಕನು ಹತನಾಗಿದ್ದಾನೆ ಎಂದಲು ಕೂಗಲು ಪ್ರಾರಂಭಿಸ್ತಾಳೆ. ಆಗಲೇ ಡಬ ಡಬ ಶಬ್ದ ಕೇಳಿ ಎಲ್ಲಿಂದ ಶಬ್ದ ಬರುತ್ತದೆ ಎಂದು ಆ ಕೀಚಕನ 105 ಜನ ತಮ್ಮಂದಿರು, ಅವರಿಗೆ ಉಪಕೀಚಕರು ಅಂತ ಹೆಸರು, ಅವರು ಅಣ್ಣನ ನರ್ತನ ಶಾಲೆಗೆ ಹೋಗಿದ್ದಾರೆ ಎಂದು ಕೇಳಿ ತಿಳಿದು ಆ ಕಡೆಗೆ ಬರುತ್ತಾರೆ. ಕೀಚಕನ ಮೃತದೇಹ ಕಂಡು ಗಾಬರಿಯಾಗಿ ಆದರೂ ಸಿಟ್ಟಿನಿಂದ ಅಲ್ಲಿಯೇ ಇದ್ದ ದ್ರೌಪದಿಗೆ, ಸೈರಂಧ್ರಿ, ಈ ಕೆಲಸವನ್ನು ಯಾರು ಮಾಡಿದ್ದಾರೆ ಎಂದು ಕೇಳ್ತಾರೆ. ದ್ರೌಪದಿ ಹೇಳ್ತಾಳೆ, ನನ್ನನ್ನು ನೋಡಿ ನಿಮ್ಮ ಅಣ್ಣನು ಮೋಹಿಸಿದನು. ನಾನು ಅವನಿಗೆ ತಿಳಿ ಹೇಳಿದೆ, ನನ್ನ ಗೋಜಿಗೆ ಬರಬೇಡ, ನನ್ನ ಗಂಡಂದಿರಾದ ಐವರು ಗಂಧರ್ವರು ಯಾವಾಗಲೂ ಸಂರಕ್ಷಿಸ್ತಾ ಇರ್ತಾರೆ. ಈ ಮಾತನ್ನು ಅನೇಕ ಸಲ ಹೇಳಿದೆ, ನಿಮ್ಮ ಅಣ್ಣ ಕೇಳಲಿಲ್ಲ. ನನ್ನನ್ನು ಹಿಡಿಯಲು ಬಂದಾಗ ನಾನು ಓಡಿ ನರ್ತನ ಶಾಲೆಗೆ ಬಂದೆ. ಆಗ ನನ್ನ ಗಂಡಂದಿರಾದ ಗಂಧರ್ವರು ಪ್ರತ್ಯಕ್ಷರಾಗಿ ನಿನ್ನ ಅಣ್ಣನನ್ನು ಕೊಂದಿದ್ದಾರೆ ಅಂತ ಹೇಳ್ತಾಳೆ. 105 ಜನ ಕೀಚಕರಿಗೆ, ಆ ಉಪಕೀಚಕರಿಗೆ ದ್ರೌಪದಿಯ ಮೇಲೆ ಸಿಟ್ಟು ಬರುತ್ತೆ. ನಿನಗೋಸ್ಕರ ನಮ್ಮಣ್ಣನು ಸತ್ತಿದ್ದಾನೆ, ನಿನ್ನನ್ನು ಪಡೆಯಬೇಕೆಂಬುದೇ ಅವನ ಕೊನೆಯ ಇಚ್ಛೆ ಇತ್ತು ಎಂದು ಅನ್ನಿಸುತ್ತದೆ. ಆದ್ದರಿಂದಾಗಿ ಅವನ ಜೊತೆಯಲ್ಲಿ ನಿನ್ನನ್ನು ಸುಟ್ಟು ಹಾಕುವೆವು ಎಂದು ದ್ರೌಪದಿ ಹೇಳ್ತಾರೆ. ಆಗ ದ್ರೌಪದಿ ಎಚ್ಚರಿಸ್ತಾಳೆ, ಈ ಸಾಹಸ ಮಾಡಬೇಡಿ, ನಿಮ್ಮೆಲ್ಲರಿಗೂ ನಿಮ್ಮ ಅಣ್ಣನ ಗತಿಯೇ ಆಗಿದೀತು. ಆದರೂ ಅವರು ಕೇಳಲಿಲ್ಲ. ಕೀಚಕನ ಕಳೇಬರದ ಜೊತೆಯಲ್ಲಿ ದ್ರೌಪದಿಯನ್ನು ಕಟ್ಟಿಹಾಕ್ತಾರೆ. ಸ್ಮಶಾನದ ಕಡೆಗೆ ನಡೀತಾರೆ. ಆಗ ದ್ರೌಪದಿ, ಗಂಧರ್ವರೇ ಬನ್ನಿ, ಗಂಧರ್ವರೇ ಬನ್ನಿ, ನನ್ನನ್ನು ರಕ್ಷಿಸಿ, ನನ್ನನ್ನು ರಕ್ಷಿಸಿ ಅಂತ ಕೂಗ್ತಾಳೆ. ಸರ್ವತ್ರ ವ್ಯಾಪ್ತನಾದ ಭಗವಂತನು ಈ ಧ್ವನಿಯನ್ನು ಭೀಮನ ಕಿವಿಗೆ ಮುಟ್ಟಿಸ್ತಾಳೆ.
ಭೀಮನು ವಾಯುವೇಗದಿಂದ ಅಲ್ಲಿ ಬಂದು ಹಿಗ್ಗಾಮುಗ್ಗಾಗಿ ಎಲ್ಲ ಉಪಕೀಚಕರನ್ನು ಹೊಡೆದು ಹಾಕ್ತಾರೆ. ಹೊಡೆದು ಹಾಕಿ ದ್ರೌಪದಿಯನ್ನು ಮುಕ್ತಗೊಳಿಸ್ತಾರೆ. ಇಷ್ಟರಲ್ಲಿ ಕೀಚಕ ಉಪಕೀಚಕರ ಕೆಲವು ಸೈರಂಧ್ರಿಯ ಗಂಡಂದಿರಾದ ಗಂಧರ್ವರಿಂದ ಕೊಲ್ಲಲ್ಪಟ್ಟಿದ್ದಾರೆ ಎಂಬ ಸುದ್ದಿ ಊರೆಲ್ಲ ಹರಡುತ್ತೆ. ಸುದ್ದಿ ವಿರಾಟ ರಾಜ ಹಾಗೂ ಸುದೇಷ್ಣೆಯರ ಕಿವಿಗೂ ಮುಟ್ಟುತ್ತೆ. ತಮ್ಮಂದಿರ ಮರಣಕ್ಕಾಗಿ ವಿರಾಟ ರಾಜನ ಹೆಂಡತಿಯು ದುಃಖ ಪಡುವುದಲ್ಲದೆ ನಾಳೆ ಸೈರಂಧ್ರಿಯ ರೂಪವನ್ನು ನೋಡಿ ನನ್ನ ಗಂಡನು ಮೋಹಿತನಾದರೆ ಅವನಿಗೂ ಇದೇ ಗತಿಯಾದೀತು ಎಂದು ಅನಿಸ್ತಾಳೆ. ಊರಿನ ಜನರೆಲ್ಲ ಆಶ್ಚರ್ಯಚಕಿತರಾಗ್ತಾರೆ. ಸಜ್ಜನರು ದುಷ್ಟರೆಲ್ಲ ಸತ್ತರು ಎಂದು ಸಂತೋಷ ಪಡ್ತಾರೆ. ಮರುದಿನ ಬೆಳಗ್ಗೆ ದ್ರೌಪದಿಯು ಏನೂ ಆಗದವರಂತೆ ಪ್ರತಿದಿನದಂತೆ ಸುದೇಷ್ಣೆಯ ಮನೆಗೆ ಬರ್ತಾಳೆ. ಆಗ ಸುದೇಷ್ಣೆಯ ಅವಳ ಕೈ ಮುಗಿದು, ತಾಯಿ, ನೀನು ಬೇಡಿದಷ್ಟು ಹಣ ಕೊಡುವೆ, ನೀನು ಎಲ್ಲಿಗೆ ಹೋಗುವೆ ಎಂದು ಹೇಳುವೆ, ಅಲ್ಲಿ ರಥದಲ್ಲಿ ಕೂಡಿಸಿ ಅಲ್ಲಿ ಮುಟ್ಟಿಸುವೆ. ಆದರೆ ನನ್ನ ಮನೆಗೆ ಬರುವುದು ಬೇಡ. ನಿನ್ನ ರೂಪ ಕಂಡು ನಾವು ಹೆಣ್ಣು ಮಕ್ಕಳೇ ಮೋಹಿತರಾಗ್ತೇವೆ ಎಂದ ಮೇಲೆ ನಾಳೆ ನನ್ನ ಗಂಡ ಮಕ್ಕಳು ನಿನ್ನ ಮೇಲೆ ಮೋಹಿತರಾದರೆ ಅವರ ಗತಿ ಏನು? ನಿನ್ನನ್ನು ಇಟ್ಟುಕೊಳ್ಳಲು ನನಗೆ ಭಯವಾಗುತ್ತದೆ. ಆಗ ದ್ರೌಪದಿ ಹೇಳ್ತಾಳೆ, ಸುದೇಷ್ಣಾದೇವಿ, ಭಯಪಡಬೇಡ. ನೀನು ನನಗೆ ಒಂದು ವರ್ಷದವರೆಗೆ ಆಶ್ರಯ ಕೊಟ್ಟಿದ್ದರಿಂದ ನನ್ನ ಗಂಡಂದಿರಾದ ಗಂಧರ್ವರು ನಿಮ್ಮ ಮೇಲೆ ಬಹಳ ಅನುಗ್ರಹ ಮಾಡುವರಿದ್ದಾರೆ. ನಿನ್ನ ಗಂಡ, ಮಕ್ಕಳು, ನೀನು ಹಾಗೂ ವಿರಾಟ ನಗರದ ಪ್ರಜೆಗಳು ಸುಖ ಸಮೃದ್ಧಿಯಿಂದ ಇರುವಂತೆ ಅನುಗ್ರಹ ಮಾಡುವರಿದ್ದಾರೆ. ನನ್ನ ಶಾಪದ ಅವಧಿ ಇನ್ನು 15 ದಿನ ಮಾತ್ರ ಇದೆ. ಆಮೇಲೆ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಿ ನಾನು ಹೋಗುವೆ. ಇನ್ನು 15 ದಿನ ಮಾತ್ರ ನನಗೆ ಆಶ್ರಯ ಕೊಡು. ಆಗ ಸುದೇಷ್ಣೆಯು, ಇವಳನ್ನು ಹೊರಗೆ ಹಾಕಿದರೆ ಇವಳ ಗಂಡಂದಿರು ನಮಗೇನಾದರೂ ಮಾಡಿಯಾರು, ಈ 15 ದಿನ ಎಚ್ಚರದಿಂದ ಇದ್ದಾಯಿತು ಎಂದು ನಿಶ್ಚಯಿಸಿ ಹಾಗೇ ಆಗಲಿ ಅಂತ ಹೇಳಿ ಹೋಗ್ತಾಳೆ. ಈ ರೀತಿ ಭೂಮಿಗೆ ಭಾರನಾದ ಕೀಚಕನನ್ನು ಸಂಹರಿಸಿ ಭೀಮಸೇನನು ಭಗವಂತನ ಅದ್ಭುತ ಸೇವೆಯನ್ನು ಮಾಡ್ತಾನೆ.
ಪಾಂಡವರ ಅಜ್ಞಾತವಾಸ ಮುಗಿಯುತ್ತಾ ಬಂದಿತ್ತು. ಪಾಂಡವರನ್ನು ಗುರುತಿಸಲು ದುರ್ಯೋಧನನು ಸಾವಿರಾರು ಗುಪ್ತಚರರನ್ನು ಎಲ್ಲ ಪ್ರಮುಖ ನಗರಗಳಿಗೆ ಕಳಿಸಿದ್ದನು. ಎಲ್ಲರೂ ನಮಗೆ ಪಾಂಡವರು ಸಿಗಲಿಲ್ಲ ಎಂದು ಹೇಳುತ್ತಾ ತಿರುಗಿ ಬಂದರು. ದುರ್ಯೋಧನನು ಬಹಳ ನಿರಾಶನಾಗ್ತಾನೆ. ಆಗ ಕರ್ಣನು ಗುಪ್ತಚಾರರಿಗೆ, ನೀವು ಹೋದಲ್ಲಿ ಏನಾದರೂ ಯಾವುದಾದರೂ ವಿಚಿತ್ರ ಹಾಗೂ ಅದ್ಭುತ ಘಟನೆ ನಡೆದಿದ್ದರೆ ಆ ಸುದ್ದಿಯನ್ನು ಹೇಳ್ರಿ ಅಂತ ಹೇಳ್ತಾನೆ. ವಿರಾಟ ರಾಜ ನಗರಕ್ಕೆ ಬಂದು ಪಾಂಡವರನ್ನು ಗುರುತು ಹಿಡಿಯಲಾಗದೆ ತಿರುಗಿ ಬಂದಿದ್ದರು. ಅವರು ಹೇಳಿದರು, ವಿರಾಟ ರಾಜನ ಹೆಂಡತಿಯ ಹತ್ತಿರ ಒಬ್ಬಳು ದಾಸಿ ಇದ್ದಾಳೆ. ಅವಳಿಗೆ ಗಂಧರ್ವರು ಗಂಡ, 5 ಜನ ಗಂಧರ್ವರು ಗಂಡರಾಗಿದ್ದಾರಂತೆ. ಕೀಚಕನು ಅವಳನ್ನು ಪೀಡಿಸಲು ಪ್ರಯತ್ನಿಸಿದಾಗ ಅವಳ ಗಂಡಂದಿರು ಕೀಚಕನನ್ನು ಕೊಂದು ಹಾಕಿದ್ದಾರೆ. ಆ ಊರಿನ ಜನರೆಲ್ಲ ಆಶ್ಚರ್ಯ ಪಡ್ತಾ ಇದ್ದಾರೆ. ಕೀಚಕ ಉಪಕೀಚರನ್ನು ಕೊಲ್ಲುವ ಆ ಬಲಿಷ್ಠರು ಯಾರು ಎಂದೆಲ್ಲ ವಿಚಾರ ಮಾಡ್ತಾ ಇದ್ದಾರೆ. ಈ ಸುದ್ದಿಯನ್ನು ಕೇಳಿ ದುರ್ಯೋಧನ ಚಪ್ಪಾಳೆ ಹೊಡೆಯುತ್ತಾ ಎದ್ದು ನಿಂತನು. ಹಾಗಾದರೆ ಪಾಂಡವರು ವಿರಾಟ ರಾಜನ ನಗರದಲ್ಲಿದ್ದಾರೆ. ಏಕೆಂದರೆ ನನ್ನ ಚಿಂತನೆಯ ಪ್ರಕಾರ ಈ ಜಗತ್ತಿನಲ್ಲಿ ಎಲ್ಲರಿಗಿಂತ ಮಹಾಬಲಿಷ್ಠರು ಹಾಗೂ ಅಜೇಯರಾದ 4 ವ್ಯಕ್ತಿಗಳಿದ್ದಾರೆ. ಭೀಮಸೇನ, ಬಲರಾಮ, ಮದ್ರದೇಶದ ಶಲ್ಯ, ಕೀಚಕ. ಕೀಚಕನನ್ನು ಕೊಲ್ಲಬೇಕಾಗಿದ್ದರೆ ಭೀಮ, ಬಲರಾಮ ಹಾಗೂ ಶಲ್ಯರು ಕೊಂದಿರಬೇಕು, ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ಬಲರಾಮ ಶಲ್ಯರು ಅವನನ್ನು ಕೊಂದಿದ್ದರೆ ಅವರ ಹೆಸರು ಎಲ್ಲ ಕಡೆಗೂ ಪ್ರಸಿದ್ಧವಾಗ್ತಾ ಇತ್ತು, ಪ್ರಕಟವಾಗ್ತಾ ಇತ್ತು. ಅವರಂತೂ ಕೊಂದಿಲ್ಲ ಎಂದ ಮೇಲೆ ಭೀಮನು ಮಾತ್ರ ಕೀಚಕನನ್ನು ಕೊಲ್ಲಲು ಸಾಧ್ಯ. ಕೀಚಕನನ್ನು ಕೊಂದ ಗಂಧರ್ವರು ಬೇರೆ ಯಾರೂ ಅಲ್ಲ, ಬೇರೆ ಭೀಮನೇ ಆಗಿರಬೇಕು. ಗಂಧರ್ವ ರೂಪದಿಂದ ಅವರೇ ತಲೆಮರೆಸಿಕೊಂಡು ವಿರಾಟ ರಾಜನ ನಗರದಲ್ಲಿರಬಹುದು. ವಿರಾಟ ರಾಜನ ರಾಣಿಯ ದಾಸಿಯು ಅವಳೇ ದ್ರೌಪದಿ ಆಗಿರಬೇಕು. ನಡೆಯಿರಿ, ವಿರಾಟ ರಾಜನ ಮೇಲೆ ಆಕ್ರಮಣ ಮಾಡೋಣ, ಅಲ್ಲಿ ಪಾಂಡವರು ಸಿಕ್ಕರೂ ಸಿಕ್ಕಬಹುದು ಎಂದನು. ಈ ಬಗ್ಗೆ ಮಹಾಭಾರತ ಶ್ಲೋಕ ಈ ರೀತಿಯಾಗಿದೆ. ಚತ್ವಾರಃ ಪ್ರಾಣಿನಾಂ ಶ್ರೇಷ್ಠಾಃ ವೀರ್ಯೇ ಪರಾಕ್ರಮೇ ಬಲೆ ಬಲಪೌರುಷೇ ಭೀಮಶ್ಚ ಬಲಭದ್ರಶ್ಚ ಮದ್ರರಾಜಶ್ಚ ವೀರ್ಯವಾನ್ ಚತುರ್ಥಃ ಕೀಚಕಶ್ಚೈವ ಪಂಚಮಂ ನಾನು ಶುಶ್ರುಮಃ. ಮುಂದೇನಾಯಿತು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.